ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ರೋಸ್ಮೇರಿ ಲೀವ್ಸು ಏನಕ್ಕೆ ಅಂದರೆ ನೋಡಿ, ಅದರಲ್ಲೇ ಕೊಟ್ಟಿದ್ದಾರೆ ಫಾರ್ ಹೇರ್ ಆ್ಯಂಡ್ ಸ್ಕಿನ್ ಅಂತ. ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಾಗುತ್ತೆ, ಹೇರ್ ಚೆನ್ನಾಗಾಗುತ್ತೆ. ಈ ಥರ ಇರುತ್ತೆ, ಗಮ್ಮಂತಿದೆ ಪರಿಮಳ. ಈ ಥರ ಇದು ಹಸಿದು ಸಿಗುತ್ತೆ. ಹಸಿದೆಲ್ಲ ನಮಗೆ ಪಿಜ್ಜಾ ಅದು ಇದು ಏನೋ ಸಲಾಡಲ್ಲಿ ಹಾಕಿರ್ತಾರಂತೆ. ಇದು ಒಣಗಿರೋದು. ನನಗೆ ಇದು ಮೀಶೋದಲ್ಲಿ ತರಿಸ್ಕೊಂಡೆ ನಾನು. 100 ಚಿಲ್ಲರೆ ಏನೋ, ಎರಡಕ್ಕೆ 200 ಚಿಲ್ಲರೆ ಏನೋ ಬಿತ್ತು ನನಗೆ ಸಿಕ್ತು ಎರಡು ಪ್ಯಾಕೆಟ್ಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಟೀಯಾಗಿ ಕುಡಿಬೋದು, ಮತ್ತು ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ಬೋದು. ನೋಡಿ, ನಾನು ಇದು ಕುದಿಯೋಕೆ ಇಟ್ಟಿದ್ದೀನಿ. ಕಲರ್ ನೋಡಿ ಹೇಗೆ ಚೇಂಜ್ ಆಗುತ್ತೆ. ಇದು ಫುಲ್ಲು ಚೆನ್ನಾಗಿ ಕುದ್ದು ಒಂದು ಹಾಕಿದ್ಮೇಲೆ ಒಂದು 3ರಿಂದ 4 ನಿಮಿಷ ಕುದಿ ಬಂದಮೇಲೆ ಸ್ಪ್ರೇ ಬಾಟ್ಲಿಗೆ ಹಾಕಿ ಸ್ಪ್ರೇ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ನಾನು. ಕೂದಲು ಉದ್ರೋದು ನಿಲ್ಲುತ್ತಂತೆ ಎಲ್ಲ. ನಾನು ಹಚ್ಕೊಳ್ತಾ ಇದ್ದೀನಿ ಇವಾಗ. ಆಗಲೇ ಒಂದು ವಾರದಿಂದ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಅಂತ ತೋರಿಸ್ತೀನಿ. ಇದು ಚೆನ್ನಾಗಿ ಕುದಿ ಬಂದು ತಣ್ಣಗಾಗಲಿ. ನೋಡಿ, ಇದು ಫುಲ್ಲು ತಣ್ಣಗಾಗಿದೆ. ಈಗ ಸೋಸ್ಕೊಳ್ಳೋಣ. ನಾನು ಹಾಗೆ ಮೇಲಿದ್ದು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಗ್ರೀನ್ ಟೀ ಥರ ಕುಡಿತೀನಿ. ಇಷ್ಟು ಸಾಕು ನನಗೆ ಒಂದು ಸರಿಗೆ. ನೋಡಿ, ಈ ಥರ ಕೂದಲಿಗೆ ಸುಮ್ಮನೆ ಹೀಗೆ ಲೇಯರ್ ಲೇಯರ್ ತೊಗೊಂಡು ಸ್ಪ್ರೇ ಮಾಡ್ಕೊಳ್ಳೋದಷ್ಟೆ. ಹಿಂಗೆ ಫುಲ್ಲು ಸ್ಪ್ರೇ ಮಾಡಿಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳೋದು. ಇಲ್ಲಿ ಲೆಫ್ಟ್ ಸೈಡೇ ಜಾಸ್ತಿ ಹೋಗೋದು. ಯಾರ್ಯಾರಿಗೆ ಲೆಫ್ಟ್ ಸೈಡು ಕೂದಲು ಹೋಗಿದೆ ನನಗೆ ಕಮೆಂಟಲ್ಲಿ ಹೇಳಿ. ನನಗೊಬ್ಳಿಗೇನಾ ಅಂತೇಳ್ಬಿಟ್ಟು ನನಗೆ ಅನಿಸುತ್ತೆ, ಕಮೆಂಟಲ್ಲಿ ಹೇಳಿ. ನೋಡಿ, ಈ ಥರ ಫುಲ್ಲು ಹಚ್ಕೊಂಡು ನೀವು ಇದನ್ನು ಮಾಡಿಕೊಂಡು ಇವಾಗೇನು ಬೇಸಿಗೆಗಾಲ ಫ್ರಿಜ್ಜಲ್ಲೂ ಇಟ್ಕೊಂಬಿಟ್ಟು ದಿನ ಸ್ವಲ್ಪ ಸ್ವಲ್ಪ ಸ್ಪ್ರೇ ಮಾಡ್ಕೊಳ್ಬೋದು. ನಾನು ಫುಲ್ಲು ಮಾಡಿಟ್ಕೊಂಬಿಟ್ಟು ಅವಾಗವಾಗ ಸ್ಪ್ರೇ ಮಾಡ್ಕೊಳ್ತೀನಿ. ದಿನಕ್ಕೊಂದ್ಸರಿ ಸ್ಪ್ರೇ ಮಾಡ್ಕೊಳ್ತೀನಿ. ಫುಲ್ಲು ತುದಿಗೂ ನೋಡಿ.
ಈಗ ಸ್ವಲ್ಪ ನಿಧಾನ ಸ್ಪ್ರೇ ಇದು ಮಸಾಜ್ ಮಾಡ್ಕೊಳ್ಳೋಣ. ನಾವೇ ಮಸಾಜ್ ಮಾಡ್ಕೊಳ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ, ಇನ್ನು ಬೇರೆ ಯಾರಾದರೂ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ನೋಡಿ, ಈ ಥರ ನನ್ನ ಕೂದಲು ನೋಡಿ. ಇಷ್ಟೇ, ಇಷ್ಟು ಮಾಡ್ಕೊಳ್ಳೋದು ನೋಡಿ. ಈ ಥರ ಮಸಾಜ್ ಮಾಡ್ಕೊಳ್ಳೋದು. ಮಸಾಜ್ ಮಾಡಿಕೊಂಡು ಬಾಚಬೇಡಿ, ಹಾಗೆ ಕ್ಲಿಪ್ ಹಾಕ್ಕೊಂಬಿಡಿ ಇಷ್ಟೆ. ಅದು ಸ್ವಲ್ಪ ಒದ್ದೆ ನಮಗೆ ಇದ್ದರೆ ಅದು ಕೂದಲಿಗೆಲ್ಲ ಬುಡಕ್ಕೆಲ್ಲ ಅಂಟ್ಕೊಳ್ಳುತ್ತೆ ಅಂತ ಅಷ್ಟೇ. ಈ ಥರ ಒಂದು ಕ್ಲಿಪ್ ಹಾಕ್ಕೊಂಡು ಬಿಟ್ಬಿಡಿ, ಚೆನ್ನಾಗಾಗುತ್ತೆ. ನನಗಿಲ್ಲಿ ಸ್ವಲ್ಪ ಎಲ್ಲ ಕೂದಲು ಬರ್ತಿದೆ ಅನ್ನೋ ಭ್ರಮೆ, ಗೊತ್ತಿಲ್ಲ, ನೋಡೋಣ. ಹಾಂ, ನೋಡಿದ್ರಲ್ಲ ರೋಸ್ ಮೇರಿತ್ತು. ನೋಡಿದ್ರಿ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.